ಪುನರ್ಜನ್ಮ ಸತ್ಯವೇ? ಮತ್ತೆ ಹುಟ್ಟುವುದಾದರೆ ಯಾಕೆ ಸಾಯಬೇಕು? ಜನನ ಮರಣಗಳಿಂದ ಉಪಯೋಗಗಳೇನು? ಮದುವೆಗಳು ಎಂದು ಪ್ರಾರಂಭವಾದವು? ಹಾವುಗಳು ಸಂಗೀತವನ್ನು ಕೇಳುತ್ತವೆಯೇ? ವೇದವನ್ನು ವ್ಯಾಸ ಮಹರ್ಷಿ ಬರೆದಿದ್ದನೇನು? ಹಿಂದೂಗಳ ಪ್ರಥಮ ದೇವರು ಯಾರು? ಭಾರತೀಯರ ಪ್ರಥಮ ದೇವತಾ ಮೂರ್ತಿ ಯಾರು? ಶಿವಾಲಯದಲ್ಲಿ ತೀರ್ಥ ಪ್ರಸಾದವನ್ನೇಕೆ ಕೊಡುವುದಿಲ್ಲ? ಶಿವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾಡಬಾರದಂತೆ ಯಾಕೆ? ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಜಿ ವಿ ಶರ್ಮಾ ಪಂಡಿತ್ರವರ ಧರ್ಮಶಾಸ್ತ್ರ ಹಿಂದೂ ಧರ್ಮಾಚಾರ ವಿಚಾರಗಳು ಅನ್ನುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಸೊ ಈ ಪುಸ್ತಕದ ವಿಶೇಷತೆ ಏನು ಅಂತಂದರೆ, ಈ ಪುಸ್ತಕದಲ್ಲಿ ಈ ಒಂದು ಧರ್ಮಾಚರಣೆಗೆ ಸಂಬಂಧಪಟ್ಟಂತಹ ಹಲವಾರು ವಿಶೇಷವಾದ ಮಾಹಿತಿಗಳನ್ನು ನಾವು ಪಡಿಬೋದು. ಹೆಚ್ಚು ಕಮ್ಮಿ ಐದುನೂರು ಮಾಹಿತಿಗಳವರೆಗೂ ಕೂಡ ನಮಗೆ ಈ ಒಂದು ಪುಸ್ತಕದಲ್ಲಿ ಸಿಗುತ್ತೆ. ಯಾಕಂದ್ರೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕದಲ್ಲಿರುವಂತಹ ಪರಿವಿಡಿಯಲ್ಲಿ ಒಂದು ಎರಡು ನಿಮಗೆ ನಾನು ತಿಳಿಸ್ತೇನೆ. ಮೊದಲನೇದಾಗಿ, ದೇವರನ್ನು ನಂಬಿ ಪೂಜೆ ಮಾಡುವವರು ಮತ್ತು ದೇವರನ್ನು ನಂಬದೇ ಪಾಪ ಮಾಡುವವರು ಇಬ್ಬರು ಒಂದೇ ರೀತಿಯ ಜೀವನ ನಡೆಸುತ್ತಿದ್ದಾರೆ. ದುರ್ಮಾರ್ಗ ಜನರನ್ನು ದೇವರೇಕೆ ಶಿಕ್ಷಿಸುತ್ತಿಲ್ಲ? ಸೊ ಈ ರೀತಿಯಾಗಿ ಇದು ನಿಮಗೆ ಒಂದು ಮಾತ್ರ ನಾನು ಹೇಳಿದ್ದೀನಿ. ಸೊ ಈ ರೀತಿಯಾಗಿ ಅದರ ಒಂದು ವಿಚಾರದ ಬಗ್ಗೆ ಆ ಒಂದು ಪುಸ್ತಕದಲ್ಲಿ ವಿವರಣೆಯನ್ನು ನೀಡಲಾಗಿರುತ್ತದೆ. ಇದೇ ರೀತಿಯಾಗಿ ಐದುನೂರು ಅಂದರೆ ಈ ರೀತಿಯಾದಂತಹ ಒಂದು ಐದುನೂರು ವಿಷಯಗಳಿಗೆ ಸಂಕ್ಷಿಪ್ತವಾದ ಮತ್ತು ಸ್ಪಷ್ಟವಾದ ವಿವರವನ್ನು ಈ ಒಂದು ಪುಸ್ತಕ ನೀಡುತ್ತೆ. ಸೊ ಸೊ ಈ ರೀತಿಯ ಹಲವಾರು ವಿಶೇಷವಾದ ಮಾಹಿತಿಗಳಿಗೆ ಸಂಕ್ಷಿಪ್ತವಾದ ಮತ್ತು ಸ್ಪಷ್ಟವಾದ ಉತ್ತರಗಳನ್ನು, ಅದು ಕೂಡ ಅವರಿಗೆ ತಿಳಿದ ಹಾಗೆ ಬರೆದಿರುವಂತಹದ್ದಲ್ಲ, ಈ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಏನಂತಂದ್ರೆ, ಸ್ಮೃತಿ, ಶ್ರುತಿ, ಪುರಾಣ, ಇತಿಹಾಸ, ವೈದಿಕ ಗ್ರಂಥಗಳ ಆಧಾರದಿಂದ ರಚಿಸಲಾಗಿದೆ ಅಂತ ಹೇಳಿ. ಅಂದ್ರೆ ಈ ಒಂದು ಪುಸ್ತಕವನ್ನು ಅವರು ಬೇರೆ ಎಲ್ಲ ಪುರಾಣ ಒಂದು ಪುಸ್ತಕಗಳಾಗಿರ್ಬೋದು, ವೈದಿಕ ಪುಸ್ತಕಗಳಾಗಿರ್ಬೋದು, ಅಥವಾ ಅಥವಾ ಸ್ಮೃತಿ, ಶ್ರುತಿ ಈ ಪುಸ್ತಕಗಳನ್ನು ಆಧಾರವಾಗಿ ಇಟ್ಕೊಂಡು ಈ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಹಾಗಾಗಿ ಈ ಒಂದು ಪುಸ್ತಕ ತುಂಬಾನೇ ವಿಶೇಷವಾದ ಪುಸ್ತಕ ಆಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಪುಸ್ತಕವನ್ನು ತೆಗೆದುಕೊಂಡು ಆ ಒಂದು ಪುಸ್ತಕದಲ್ಲಿರುವಂತಹ ವಿಶೇಷವಾದ ನಮ್ಮ ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಯಾರಿಗಿದೆ, ಸೊ ಅವರಿಗೆ ಈ ಒಂದು ಪುಸ್ತಕ ತುಂಬಾನೇ ವಿಶೇಷವಾಗಿದೆ. ಈ ಪುಸ್ತಕದಲ್ಲಿ ಒಟ್ಟು ನಾನ್ನೂರ ಐವತ್ತಾರು ಪುಟಗಳಿದೆ. ಈ ಒಂದು ಪುಸ್ತಕದ ಮುಖ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಸೊ ಇದರ ಒಂದು ಪೋಸ್ಟಲ್ ಚಾರ್ಜ್ ಪ್ರತ್ಯೇಕವಾಗಿ ಇರುತ್ತೆ. ಈ ಜಿ ವಿ ಶರ್ಮಾ ಪಂಡಿತ್ ಶಾಸ್ತ್ರಿ ಅವರೇ ಬರೆದಿರುವಂತಹ ಮುಂದುವರಿಕೆಯ ಭಾಗಗಳು ಕೂಡ ಹಲವಾರು ಪುಸ್ತಕಗಳು ನಮ್ಮ ಬಳಿ ಇದೆ. ಸೊ ಅವುಗಳನ್ನು ನಾನು ಸಪರೇಟಾಗಿ ವಿಡಿಯೋಸ್ಗಳನ್ನ ಮಾಡಿದೆ. ಈ ಒಂದು ವಿಡಿಯೋದಲ್ಲೇ ನಿಮಗೆ ಆ ಪುಸ್ತಕಗಳು ಯಾವುದು ಅಂತ ತಿಳಿಸ್ತೀನಿ. ನಿಮಗೆ ಯಾವ ಪುಸ್ತಕ ಬೇಕಾದ್ರೂ ಕೂಡ ನೀವು ಆ ಒಂದು ಪುಸ್ತಕವನ್ನು, ಆ ಪುಸ್ತಕದ ಹೆಸರು ಹೇಳಿ ನೀವು ಆ ಪುಸ್ತಕವನ್ನು ಆರ್ಡರ್ನ ಮಾಡ್ಕೊಳ್ಬಹುದು. ಸೊ ಮೊದಲನೇದಾಗಿ ಈ ಒಂದು ಧರ್ಮಶಾಸ್ತ್ರ ಅಂತ ಹೇಳಿ ನೋಡ್ಬೋದು. ಈ ಒಂದು ಧರ್ಮಶಾಸ್ತ್ರ ಪುಸ್ತಕ ಇದು ಜಿ ವಿ ಶರ್ಮಾ ಪಂಡಿತ್ರವ್ರದ್ದೇ ಆಗಿದೆ. ಸೊ ಮತ್ತೆ ಮತ್ತೊಂದು ಪುಸ್ತಕ ಬಂದ್ಬಿಟ್ಟು ಆರ್ಷ ಧರ್ಮ ಅಂತ ಇದೆ, ನೀವು ಇಲ್ಲಿ ನೋಡ್ಬೋದು. ಈ ಒಂದು ಆರ್ಷ ಧರ್ಮವು ಕೂಡ ಈ ಒಂದು ಜಿ ವಿ ಶರ್ಮಾ ಪಂಡಿತರವರ ಪುಸ್ತಕವೇ ಆಗಿದೆ. ಇದರಲ್ಲೂ ಕೂಡ ಇದೇ ರೀತಿಯ ಹಲವಾರು ವಿಚಾರಗಳನ್ನು ಒಳಗೊಂಡಿರುವಂತಹ ಪುಸ್ತಕ ಇದು ಸಹ ಆಗಿದೆ. ಇದರ ಒಂದು ಮುಖ ಬೆಲೆನೂ ಕೂಡ ಐದುನೂರು ರೂಪಾಯಿ ಆಗಿದೆ. ಇದಕ್ಕೆ ಪೋಸ್ಟಲ್ ಚಾರ್ಜ್ ಕೂಡ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೊಂದು ಪುಸ್ತಕ ಸಂಪ್ರದಾಯ ಅಂತ ಹೇಳಿ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಸಂಪ್ರದಾಯ ಅನ್ನುವಂತಹ ಒಂದು ವಿಶಿಷ್ಟವಾದ ಪುಸ್ತಕವೂ ಕೂಡ ಈ ಜಿ ವಿ ಶರ್ಮಾ ಪಂಡಿತರವರದ್ದೇ ಆಗಿದೆ. ಇದರಲ್ಲೂ ಕೂಡ ಇದೇ ರೀತಿಯ ಮುಂದುವರಿಕೆಯ ಪುಸ್ತಕಗಳೇ ಇವು ಆಗಿರುತ್ತೆ ಹೊರತು ಇದು ಬೇರೆ ಅದು ಬೇರೆ ಅನ್ನೋ ಥರದ ಯಾವುದೇ ರೀತಿಯ ಪುಸ್ತಕಗಳು ಇದಲ್ಲ. ಸೊ ಇದರಲ್ಲೂ ಕೂಡ ಹಲವಾರು ವಿಚಾರಗಳನ್ನು, ಅಂದರೆ ಈ ಒಂದು ಧಾರ್ಮಿಕ ವಿಚಾರಗಳನ್ನು ಒಳಗೊಂಡಿರುವಂತಹ ಪುಸ್ತಕ ಈ ಸಂಪ್ರದಾಯ ಅಂತ. ಮತ್ತೊಂದು ಪುಸ್ತಕ ಇಲ್ಲಿದೆ, ನೀವು ಇಲ್ಲಿ ನೋಡ್ಬೋದು, ಆರ್ಷ ಸಂಪ್ರದಾಯ ಅಂತ ಹೇಳ್ಬಿಟ್ಟು ಮತ್ತೊಂದು ಹೊಸ ಪುಸ್ತಕವನ್ನು ಮಾಡಿದ್ದಾರೆ. ಇದರಲ್ಲೂ ಕೂಡ ಇದೇ ರೀತಿಯ ನಮ್ಮ ಧಾರ್ಮಿಕಕ್ಕೆ ಸಂಬಂಧಪಟ್ಟಂತಹ ವಿಶಿಷ್ಟವಾದ ವಿಚಾರಗಳನ್ನು ಒಳಗೊಂಡಿರುವಂತಹ ಈ ಪುಸ್ತಕ ಆರ್ಷ ಸಂಪ್ರದಾಯ. ನೀವೇನು ಈ ಒಂದು ಸಂಪ್ರದಾಯ ಅನ್ನುವಂತಹ ಈ ಒಂದು ಪುಸ್ತಕವನ್ನು ನೋಡಿದ್ರಿ, ಈ ಒಂದು ಪುಸ್ತಕದ ಬೆಲೆ ಬಂದು ಇದು ಪುಸ್ತಕ ನಿಮಗೆ ಮುನ್ನೂರ ಮೂವತ್ತು ರೂಪಾಯಿ ಆಗುತ್ತೆ ಈ ಸಂಪ್ರದಾಯ ಅನ್ನುವಂತಹ ಪುಸ್ತಕ. ಹಾಗೆಯೇ ಈ ಒಂದು ಆರ್ಷ ಸಂಪ್ರದಾಯ ಪುಸ್ತಕ ಏನಿದೆಯಲ್ಲ, ಇದರ ಒಂದು ಬೆಲೆ ಆರುನೂರು ರೂಪಾಯಿ ಆಗುತ್ತೆ. ಎಲ್ಲ ಪುಸ್ತಕಗಳಿಗೂ ಕೂಡ ವಿಶೇಷವಾಗಿ ಅಂದರೆ ಪ್ರತ್ಯೇಕವಾಗಿ ಪೋಸ್ಟಲ್ ಚಾರ್ಜ್ ಕೂಡ ಇರುತ್ತೆ. ಹಾಗಾಗಿ ನೋಡಿದ್ರಲ್ಲ, ಈ ಒಂದು ಧಾರ್ಮಿಕಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಒಳಗೊಂಡಿರುವಂತಹ ಪುಸ್ತಕಗಳನ್ನು ತುಂಬ ಜನ ಹುಡುಕ್ತಾ ಇರ್ತೀರ. ಸೊ ನಾವು ಕೂಡ ಮೊದಲು ಅಂದರೆ ಪ್ರಾರಂಭದಲ್ಲಿ ಈ ರೀತಿಯ ಪುಸ್ತಕಗಳು ಎಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಸಂಗ್ರಹ ಮಾಡಿ ಇಡೋದಕ್ಕೆ ತುಂಬಾ ಹುಡುಕ್ತಾ ಇದ್ವಿ. ಸೊ ಈ ರೀತಿಯ ವಿಶೇಷವಾದ ಪುಸ್ತಕಗಳು ನಮ್ಮ ಬಳಿ ಈಗ ಬರ್ತಾ ಇದೆ. ಸೊ ಅದರಲ್ಲಿ ಈ ಜಿ ವಿ ಶರ್ಮಾ ಪಂಡಿತ್ರವರ ನಾಲ್ಕು ಪುಸ್ತಕಗಳು ನಮ್ಮ ಬಳಿ ಇದೆ. ಇನ್ನೂ ಹಲವಾರು ಪುಸ್ತಕಗಳು ಬೇರೆ ಬೇರೆ ಲೇಖಕರು ಬರೆದಿರುವಂತಹ ಪುಸ್ತಕಗಳು ಕೂಡ ನಮ್ಮ ಬಳಿ ಲಭ್ಯವಿದೆ. ಹಾಗಾದರೆ ಇದರಲ್ಲಿ ನಿಮಗೆ ಯಾವುದಾದ್ರೂ ಪುಸ್ತಕಗಳನ್ನ ತಗೊಳ್ಬೇಕಂತ ಇದ್ದರೆ, ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡೋದರ ಮುಖಾಂತರ ಆ ಪುಸ್ತಕಗಳನ್ನು ನೀವು ಪಡ್ಕೊಳ್ಬೋದು. ನೀವು ಈ ಸಂಖ್ಯೆಗೆ ವಾಟ್ಸಪ್ನ ಮಾಡಿದ ತಕ್ಷಣಕ್ಕೆ ನಿಮಗೆ ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಜೊತೆಗೆ ನಿಮ್ಮ ವಿಳಾಸವನ್ನು ಕಳಿಸಿಕೊಟ್ರೆ ಸಾಕು, ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮುಖಾಂತರ ಪುಸ್ತಕವನ್ನು ಕಳಿಸ್ಕೊಡ್ಲಾಗುತ್ತೆ. ನಮಸ್ಕಾರ.